ನಮಸ್ಕಾರ ವೀಕ್ಷಕರೇ, ಕರ್ನಾಟಕದಲ್ಲಿ CM ಕುರ್ಚಿ ಬದಲಾಗೋ ಹಂತದಲ್ಲಿದೆ ಅಂತಾನೆ ಎಷ್ಟೋ ಕಡೆ ನ್ಯೂಸ್ಗಳು ಬರ್ತಾ ಇದೆ. ಈಗ ಹೊಸ ಹೆಸರೊಂದು ಕೇಳಿ ಬರ್ತಾ ಇದೆ ಕರ್ನಾಟಕದ CM ಕುರ್ಚಿಗೆ. ಯಾಕೆ ಹಳಬ್ರಿಗೆ ನಾವು ಮಣೆ ಹಾಕ್ಬೇಕು, ಹೊಸೊಬ್ರಿಗೆ ಯಾಕೆ ಮಣೆ ಹಾಕ್ಬಾರ್ದು, ಯಂಗೆಸ್ಟ್ ಜನರೇಷನ್ ಅವ್ರಿಗೆ ಯಾಕೆ ಮಣೆ ಹಾಕ್ಬಾರ್ದು ಅಂತ ಒಂದು ಈಗ ಸುದ್ದಿ ಓಡಾಡ್ತಾ ಇದೆ. ಅದರಲ್ಲಿ ಸಿದ್ದರಾಮಯ್ಯ ಅವರು ಪ್ಲಸ್ DK Shivakumar ಅವರ ಆಪ್ತರು ಯಾರಿದ್ದಾರೆ ಅಂತವ್ರಿಗೆ CM post ಕೊಟ್ರೆ ಚೆನ್ನಾಗಿರುತ್ತಲ್ವಾ ಅನ್ನೋ ಒಂದು ಲೆಕ್ಕಾಚಾರ ಕೂಡ ನಡೀತಾ ಇದೆ. ಯಾರಾಗ್ಬೋದು CM ಅನ್ನೋದಾದ್ರೆ ಇವರ ಹೆಸರು ಈಗ ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ಯಾರಿವರು, ಎಲ್ಲೂ ನೋಡೇ ಇಲ್ವಲ್ಲ ಅಂತ ಅನ್ಕೊಂಡಿರ್ತೀವಿ. ಶ್ರೀನಿವಾಸ್ ಅಂತ ನೆಲಮಂಗಲ MLA, ಇನ್ನ ತುಂಬಾ ಚಿಕ್ಕ ಏಜು, ಬಟ್ ಆದ್ರೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ಒಳ್ಳೆ ಹೆಸರು ಮಾಡಿದ್ದಾರೆ. ಈವನ್ ಇಲ್ಲಿ ತನಕ ವಿಧಾನಸಭೆ ಏನ್ ನಡೆಯುತ್ತೆ ಎಲ್ಲದರಲ್ಲೂ ಕೂಡ ಇವ್ರು ಅಟೆಂಡ್ ಆಗಿ ಅವರ ಕೆಲಸಗಳನ್ನ, ಅವರ ಕ್ಷೇತ್ರನ ಇಂಪ್ರೂವ್ ಮಾಡೋದಕ್ಕೆ ಏನೇನ್ ಮಾಡ್ಬೇಕೆಲ್ಲ ಮಾಡ್ತಾ ಇದ್ದಾರೆ. ಕೆಲವೊಂದು ಸಲ ಅನುದಾನ ಸಿಗದೇ ಇದ್ರೂ ಕೂಡ ಬೇರೆ ಬೇರೆ ವ್ಯವಸ್ಥೆಗಳನ್ನ ಮಾಡಿ ಆ ಕ್ಷೇತ್ರದಲ್ಲಿ ಆಗ್ಬೇಕಾಗಿದ್ದಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಯಾಕೆ ಈಗ ಇವರ ಹೆಸರು ಕೇಳಿ ಬರ್ತಾ ಇದೆ ಅನ್ನೋದಾದ್ರೆ, ನಾವು ನೋಡ್ತಾ ಇದೀವಿ ಕರ್ನಾಟಕ ಪೊಲಿಟಿಕ್ಸ್ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ. ಒಂದ್ ಕಡೆ DK Shivakumar ಅವರು ನಾನ್ CM ಆಗ್ತೀನಿ ಅಂದ್ರೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯ ಅವರು ನಾನೇ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈಗ ಬದಲಾಯಿಸಲೇಬೇಕು ಅಂತ ಎಷ್ಟೆಷ್ಟೋ ಹಂತಗಳಲ್ಲಿ ಈಗ ಆಲ್ರೆಡಿ ಹೈಕಮಾಂಡ್ ಲೆವೆಲ್ ಅಲ್ಲೂ ಕೂಡ ಡಿಸ್ಕಷನ್ ಆಗ್ತಾ ಇದೆ. ಒಳೊಳಗಡೆನೆ ಜಗಳಗಳು ಇದ್ದೇ ಇರುತ್ತೆ. ಅವುಗಳಿಂದ ಈಗ ಒಳ ಜಗಳ ದೊಡ್ಡ ಮಟ್ಟಕ್ಕೆ ಹೋಗಿ ಹೈಕಮಾಂಡ್ ಅಲ್ಲಿ ಡಿಸಿಷನ್ ತಗೊಳ್ಳೋ ಲೆವೆಲ್ ಅಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಇವೆರಡರ ಮಧ್ಯೆ ಖರ್ಗೆ ಅವರು ನಾನ್ CM ಆಗ್ಬಿಡ್ತೀನಿ, ಯಾಕೆ ಇಲ್ಲಿ ಒಂದು ಪದನ ಬಳಸ್ತಾರೆ ಅವರು, ದಲಿತರು ಮುಖ್ಯಮಂತ್ರಿ ಆಗಬೇಕು ಅಂತ ಬಳಸ್ತಾರೆ. ಆ ರೀತಿ ದಲಿತರು ಅಂತ ಹೇಳ್ಕೊಂಡು ಮುಖ್ಯಮಂತ್ರಿ ಆಗ್ಬೇಕು ಅಂತ ಕೇಳೋದು ತಪ್ಪು ಅನ್ಕೊಳ್ತೀನಿ. ಇಲ್ಲಿ ದಲಿತರು ಅಂತ ಬಳಸಿದ್ದು ತಪ್ಪು ಅಂತ ಅನ್ಕೋಬೇಡಿ, ಅವ್ರು ಹೇಳಿರೋ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ದಲಿತರು ಮುಖ್ಯಮಂತ್ರಿ ಆಗಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ನಾವೇನ್ ಬೇಡ ಅಂತ ಯಾರು ಕೂಡ ಹೇಳ್ತಾ ಇಲ್ಲ. ದಲಿತರಾದ್ರೂ ಆಗ್ಬೋದು, ಇಲ್ಲ ಇನ್ನೊಂದು ಟ್ರೈಬ್ ಅವರಾದ್ರೂ ಆಗ್ಬೋದು, ಇನ್ನೊಬ್ರಾದ್ರೂ ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು. ಒಳ್ಳೆ ವ್ಯಕ್ತಿ ಆಗ್ಲಿ, ಅವರು ರಾಜ್ಯನ ಉದ್ಧಾರ ಮಾಡೋ ಕೆಲಸ ಮಾಡ್ಲಿ ಅಂತ ಅಷ್ಟೇ ಕೇಳ್ಕೊಳ್ತೀವಿ. ಇಲ್ಲಿ ಖರ್ಗೆ ಅವರು ನಮ್ಮನ್ನ ಮುಖ್ಯಮಂತ್ರಿ ಆಗೋದಕ್ಕೆ ಬಿಡ್ತಾ ಇಲ್ಲ ಅಂತ ಎಷ್ಟೆಷ್ಟು ಸಲ ಓಡಾಡಿದರೆ ನಾವು ಅದನ್ನ ನೋಡಿದೀವಿ. ಖರ್ಗೆ ಅವರು ನಾನು ಮುಖ್ಯಮಂತ್ರಿ ಆಗ್ತೀನಿ, ಮುಖ್ಯಮಂತ್ರಿ ಆಗ್ತೀನಿ ಅಂತ. ಬಟ್ ಆದ್ರೆ ಎಷ್ಟೋ ಅವ್ರ ಮೇಲೆ, ಅವರ ಫ್ಯಾಮಿಲಿ ಮೇಲೆ ಅಲಿಗೇಷನ್ಗಳಿರೋದ್ರಿಂದ ಹೈಕಮಾಂಡ್ ಅದನ್ನ ಯೋಚನೆ ಮಾಡ್ತಾ ಇದೆ, ಯಾರಿಗೆ ಈ ಪೋಸ್ಟ್ನ ನಾವು ಕೊಟ್ರೆ ಒಳ್ಳೇದು, ಈ ಪೋಸ್ಟ್ಗೆ ಸೂಕ್ತ ಯಾರು. ಪ್ಲಸ್ ಇಲ್ಲೇನಂದ್ರೆ DK Shivakumar ಅವರು ಅವರ ಆಪ್ತರನ್ನು ನೋಡ್ಬೇಕು, ಯಾರು ಕೊಟ್ರೆ ಒಳ್ಳೇದು. ಈ ಕಡೆ ಸಿದ್ದರಾಮಯ್ಯ ಅವರ ಆಪ್ತರು ಯಾರು ಅವರು ನೋಡ್ತಾ ಇದ್ದಾರೆ. ಈಗ ಪೋಸ್ಟ್ ಅನ್ನೋದು ಚೇಂಜ್ ಆದ್ರೆ ಯಾರು ಬರ್ಬೋದು ಈ ಪೋಸ್ಟ್ಗೆ ಅನ್ನೋದಾದ್ರೆ ಈಗ ಹೆಸರು ಬರೋದು ನೆಲಮಂಗಲ MLA Srinivas ಅವ್ರದ್ದು. ಯಾಕೆ ಇವ್ರ ಹೆಸರು ಬಂತು? ನೆಲಮಂಗಲ ಬಂದು ಮೊದಲೇ ಕ್ಯಾಟಗರಿ ಅಂತ ಕನ್ಸಿಡರ್ ಮಾಡಿರೋ ಒಂದು ಝೋನು. ಆಲ್ರೆಡಿ ಒಂದು 20 ವರ್ಷ 25 ವರ್ಷದಿಂದ ಇಲ್ಲಿ SC category ಅವ್ರಿಗೇನೆ ಮೀಸಲಾತಿ ಅನ್ನೋದಿದೆ, ರಿಸರ್ವೇಶನ್ ಅನ್ನೋದಿದೆ. ಆ ಕ್ಯಾಟಗರಿನಲ್ಲಿ ಗೆದ್ದಿದ್ದಾರೆ, ಪ್ಲಸ್ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಇನ್ನ ಎಂಗೇಜ್ ಕೂಡ. ಪ್ಲಸ್ ಇವರ ಹೆಸರಲ್ಲಿ ಯಾವುದೂ ಕೂಡ ಕ್ರಿಮಿನಲ್ ಕೇಸ್ ಇಲ್ಲ ಅನ್ನೋದು ಕೂಡ ಇನ್ನೊಂದು ಪ್ಲಸ್ ಪಾಯಿಂಟ್ ಇವರಿಗೆ. ಅದಕ್ಕೋಸ್ಕರ ಯಾಕೆ ಇವ್ರು ಆಗ್ಬಾರ್ದು ಅಂತ ಈಗ ಅಲ್ಲಲ್ಲೇ ಸುದ್ದಿಗಳು ಓಡಾಡ್ತಾ ಇದೆ. ಎರಡು ಕಡೆ ಆಪ್ತರಾಗಿರೋದ್ರಿಂದ, ಅಂದ್ರೆ DK Shivakumar ವಲಯದಲ್ಲೂ ಆಪ್ತರು, ಈ ಕಡೆ ಸಿದ್ದರಾಮಯ್ಯ ವಲಯದಲ್ಲೂ ಆಪ್ತರು, ಎರಡರ ಮಧ್ಯೆ ಇರೋದ್ರಿಂದ ಇವರಾದ್ರೆ ಅವರ ಕೆಲಸಗಳು ಇವ್ರ ಕೆಲಸಗಳು ಆಗುತ್ತೆ, ಪ್ಲಸ್ ಅಲ್ಲಿ ಅಭಿವೃದ್ಧಿ ಅನ್ನೋದು ಆಗಬಹುದು ಅನ್ನೋ ಒಂದು ಲೆಕ್ಕಾಚಾರ ಇದೆ. ಯಾಕೆ ಅಂದ್ರೆ ಇವ್ರ ಪೇಜ್ಗಳಲ್ಲಿ ಇವ್ರು ಹಾಕೊಳ್ತಾ ಹೋಗ್ತಾರೆ. ನೀವು ನೋಡ್ಬೋದು ಇಲ್ಲಿ ಗ್ರಾಮೀಣ ಅಭಿವೃದ್ಧಿ ಧ್ಯೇಯ, ಶಾಸಕರ ನಡೆ ಹಳ್ಳಿ ಕಡೆ, ಅಂದ್ರೆ ಇವರ ಕೆಲಸ ಜಾಸ್ತಿ ಬಂದು ಅಭಿವೃದ್ಧಿ ಕಡೆ ಇದೆ. ಪೋಸ್ಟ್ ಇರುತ್ತೆ, ಹೋಗುತ್ತೆ. ಬೇಸಿಕಲಿ ಕಾಂಟ್ರಾಕ್ಟರ್ ಆಗಿರೋ ಇವರು ಸದ್ಯಕ್ಕೆ ಪೊಲಿಟಿಕ್ಸ್ ಬಂದು ಜಸ್ಟ್ ಒಂದ್ 2-3 ವರ್ಷ ಆಗಿದ್ರು ಎಷ್ಟೆಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಜನರಿಗೆ ಏನೇನ್ ಮಾಡ್ಕೊಡ್ಬೇಕು, ರೆಗ್ಯುಲರ್ ಆಗಿ ಜನರ ಜೊತೆ ಮೀಟಿಂಗ್ಗಳನ್ನ ಮಾಡ್ತಾ ಇದ್ದಾರೆ. ವೀಕ್ಲಿ ಒಂದ್ಸಲ ಜನಗಳ ಜೊತೆ ಡಿಸ್ಕಸ್ ಮಾಡಿ ಅವರ ಅಭಿಪ್ರಾಯಗಳನ್ನ ಕಲೆಕ್ಟ್ ಮಾಡ್ತಾರೆ. ಅವರ ಕುಂದು ಕೊರತೆಗಳನ್ನ ಅವ್ರ ಜಾಗಕ್ಕೆ ಹೋಗಿ ಪರಿಶೀಲನೆ ಮಾಡಿ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ಯಾಕೆ ಇವ್ರು ಆಗ್ಬಾರ್ದು, ಆದ್ರೆ ಮುಂದೆ ಕೂಡ ರಾಜ್ಯ ಅಭಿವೃದ್ಧಿ ಆಗಬಹುದಲ್ಲ ಅಂತಾನೆ ಈಗ ಹೊಸ ಹೆಸರುಗಳು ಉಟ್ಕೊಳ್ತಾ ಇರುತ್ತೆ. ಈಗ ಆಲ್ರೆಡಿ ನಾರ್ತ್ ಕರ್ನಾಟಕದಲ್ಲಿ ಎಷ್ಟೆಷ್ಟೋ ಜನ ಸಿದ್ದರಾಮಯ್ಯ ಅವ್ರನ್ನ ಹೈಕಮಾಂಡ್ ಅಲ್ಲಿ ಒಂದೊಳ್ಳೆ ಪೋಸ್ಟ್ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದ್ದಂಗೆ ಒಳ್ಳೊಳ್ಳೆ ಲಾಬಿಗಳು ತುಂಬಾ ಶುರು ಆಗೋಗಿದೆ, ಇವ್ರಾಗ್ಬೇಕು ಅವ್ರಾಗ್ಬೇಕು ಅಂತ. ಕೊನೆಗೆ ಯಾರು ಇವರ ಆಪ್ತರು, ಯಾರು ಸ್ವಲ್ಪ ಒಳ್ಳೆ ರೀತಿ ಇದ್ದಾರೆ, ಯಾವುದೇ ರೀತಿ ಕ್ರಿಮಿನಲ್ ಕೇಸ್ಗಳಿಲ್ಲ, ಯಾವುದೇ ರೀತಿ ಬ್ಯಾಡ್ ನೇಮ್ ಇಲ್ಲ, ಬ್ಯಾಡ್ ಇಂಪ್ರೆಷನ್ ಇಲ್ಲ ಅಂತ ಕನ್ಸಿಡರ್ ಮಾಡಿದಾಗ ಇವ್ರ ಹೆಸರು ಈಗ ಆಚೆ ಓಡಾಡ್ತಾ ಇದೆ. ಸದ್ಯಕ್ಕೆ ಮುಂದೆ ಇವರು ಮುಖ್ಯಮಂತ್ರಿ ಆಗ್ತಾರಾ ಅನ್ನೋ ಒಂದು ಪ್ರಶ್ನೆ ಹೈಕಮಾಂಡ್ ಹಂತದಲ್ಲೇ ಇರುತ್ತೆ. ಚಿಕ್ಕವ್ರಿಗೆ ಪ್ಲಸ್ ಹೊಸಬ್ರಿಗೆ ಆದ್ಯತೆ ಕೊಡಲೇಬೇಕಾ ಬೇಡವಾ ಅನ್ನೋ ಪ್ರಶ್ನೆಗಳು ಎಷ್ಟೆಷ್ಟು ಜನ ಕೇಳ್ತಾ ಇದ್ದಾರೆ. But high command decision final ಅಂತ ಕಾಂಗ್ರೆಸ್ ಅಲ್ಲಿರೋದು, ಅಲ್ಲೇನ್ ಹೇಳ್ತಾರೆ ಅದನ್ನ ಕೇಳಲೇಬೇಕು. ಆದ್ರೆ ಈಗ ಖರ್ಗೆ ಅವರು ಕೇಳ್ಕೊಳ್ತಾ ಇರೋದೇನು, ಮೀಸಲಾತಿ ಕ್ಯಾಟಗರಿ ಅವ್ರಿಗೊಬ್ರಿಗೆ ನಮಗೆ ಅಧಿಕಾರ ಕೊಡಿ, ಮುಖ್ಯಮಂತ್ರಿ ಸ್ಥಾನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇವರು ಅದೇ ಕ್ಯಾಟಗರಿನಲ್ಲಿ ಬರೋದ್ರಿಂದ ಹೇಳೋದಕ್ಕಾಗೋದಿಲ್ಲ, ನಾಳೆ ಇವರು ಮುಖ್ಯಮಂತ್ರಿ ಆಗ್ತಾರಾ ಅನ್ನೋ ಒಂದು ಪ್ರಶ್ನೆ ಹೈಕಮಾಂಡ್ ಅವರ ಕಡೆ ಇರುತ್ತೆ. ಬಟ್ ಇವರು ರೆಗ್ಯುಲರ್ ಆಗಿ ಮಾಡೋ ಕೆಲಸಗಳನ್ನ ಹೇಳಿ, ಈ ತರ ನಾನು ಜನರಿಗೆ ಅವೈಲಬಿಲಿಟಿ ಇರ್ತೀನಿ, ಬನ್ನಿ ನಿಮ್ಮ ಕುಂದುಕೊರತೆಗಳನ್ನ ಹೇಳ್ಕೊಳ್ಳಿ, ನನ್ನ ಕೈಲಾದ ಮಟ್ಟಿಗೆ ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಮಾಡ್ಕೊಡ್ತಾನೆ ಇದ್ದಾರೆ. ಒಟ್ನಲ್ಲಿ ಇಲ್ಲಿ ತನಕ ಒಳ್ಳೆ ಹೆಸರು ಮಾಡಿರೋದ್ರಿಂದ ಇಂಥ ವ್ಯಕ್ತಿಗಳು ಮುಖ್ಯಮಂತ್ರಿ ಆದ್ರೆ ಒಳ್ಳೇದೇನೋ, ಪ್ಲಸ್ ಜನರಿಗೆ ಏನೇನು ಅನುಕೂಲ ಬೇಕು ಅಂತದನ್ನ ಮಾಡ್ಕೊಡೋರು ಬೇಕಲ್ವಾ, ಜನಗಳ ಜೊತೆ ಮಿಂಗಲ್ ಆಗೋರು ಬೇಕಲ್ವಾ, ಎಲ್ಲೋ ಕುತ್ಕೊಂಡು ಆಳ್ವಿಕೆ ನಡೆಸೋರು ಬೇಡ, ಜನರ ಜೊತೆ ಯಾರಿರ್ತಾರೆ, ಜನರ ಕಷ್ಟ ಏನ್ ಅರ್ಥ ಮಾಡ್ಕೊಳ್ತಾರೆ ಅಂಥವ್ರು ಬೇಕು ಅನ್ನೋದನ್ನೇ ಇಲ್ಲಿ ಹೇಳ್ತಾ ಇರೋದು. ಶಾಸಕರ ನಡೆ ಹಳ್ಳಿ ಕಡೆ ಅಂತ ಹೊಸ ಒಂದು ಕಾರ್ಯಕ್ರಮನೇ ಇವರು ರೂಪಿಸಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ಇಂಥವ್ರು ಮುಖ್ಯಮಂತ್ರಿ ಆಗ್ತಾರೆ, ನಾವು ಕಾಯ್ದು ನೋಡ್ಬೇಕು. ಒಟ್ನಲ್ಲಿ ಇದೊಂದು ಹೊಸ ಹೆಸರು ಈಗ ಎಲ್ಲ ಕಡೆ ಓಡಾಡ್ತಾ ಇದೆ. ಸಿದ್ದರಾಮಯ್ಯ ಅವರ ನೆಕ್ಸ್ಟ್ ಅವ್ರನ್ನ ಈಗ ಹೈಕಮಾಂಡ್ ಅಲ್ಲಿ ಕರೆಸ್ಕೊಳ್ಳೋದಕ್ಕೆ ಪ್ಲಾನ್ಗಳು ನಡೀತಾ ಇರೋದ್ರಿಂದ ಇಲ್ಲಿ ಇವರೇನಾದ್ರೂ ಮುಖ್ಯಮಂತ್ರಿ ಆಗ್ತಾರಾ ಕಾಯ್ದು ನೋಡ್ಬೇಕು. ಇನ್ನ ಈ ಥರದ ಎಷ್ಟೆಷ್ಟು ನ್ಯೂಸ್ಗಳು ಬರ್ತಾ ಇದೆ, ಆ ನ್ಯೂಸ್ಗಳ ಜೊತೆ ವಿಷಯಗಳನ್ನ ತಿಳಿಸ್ಬೇಕಲ್ಲ.
ಒಟ್ನಲ್ಲಿ ನಮ್ಮ ಉದ್ದೇಶ ಒಂದೇ, ಒಳ್ಳೇದಾಗುತ್ತೆ ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡೋಣ ಅನ್ನೋದಷ್ಟೇ. ನಮಗೂ ಒಳ್ಳೇದಾಗುತ್ತೆ, ನಮ್ಮ ಸುತ್ತಮುತ್ತ ವ್ಯವಸ್ಥೆನೂ ಬದಲಾಗುತ್ತೆ ಅಂದ್ರೆ ಸಪೋರ್ಟ್ ಮಾಡೋದ್ರಲ್ಲಿ ತಪ್ಪೇನು? ಎಲ್ಲರೂ ಇಂಥದನ್ನ ಒಪ್ಲೇಬೇಕಲ್ವಾ? ಇನ್ನು ಬೇರೆ ಬೇರೆ ವಿಷಯಗಳನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.